ಟಿ ನರಸೀಪುರ ತಾಲೂಕಿನ ಬನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ jds ಬೆಂಬಲಿತ ಕೃಷ್ಣೇಗೌಡ ಬಣ ಹದಿಮೂರು ನಿರ್ದೇಶಕರು ಜಯಗಳಿಸಿದ್ದಾರೆ. jds ಬೆಂಬಲಿತ ಕೃಷ್ಣೇಗೌಡ ಬಣದ ಎಲ್ಲ ಹದಿಮೂರು ಸದಸ್ಯರು ಗೆಲ್ಲುವ ಮುಖಾಂತರ ಬನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಇಂದು ನಡೆದ ಚುನಾವಣೆಯಲ್ಲಿ Krishnegowda, Mahesh, B C Umesh Kumar, Venkatesh, Sridhar, Ningappa, M Chandru, T Umesh, T S Shivakumar, Rudra, B S Rajeev, B K Shobha, Sushila ವಿಜಯಶಾಲಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷ್ಣೇಗೌಡ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಹಕಾರದಿಂದ ನನ್ನ ಗುಂಪು ಜಯಗಳಿಸಿದೆ. ಸಂಘದ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲ ಸದಸ್ಯ ಮತ್ತು ನಿರ್ದೇಶಕರ ಸಲಹೆ ಸೂಚನೆ ಎಂದಿಗೆ ಸಂಘ ಅಭಿವೃದ್ಧಿಪಡಿಸಲಾಗುವುದು ಎಂದರು.
ಏನು ಹಾಲು ಉತ್ಪಾದಕರ ಸಹಕಾರ ಸಂಘ ಚುನಾವಣೆ ಇತ್ತು, ಅದರದ್ದು ಚುನಾವಣೆ ರಿಸಲ್ಟು ಈಗ ತಾನೇ ಹೊರಬಂತು. ನಮ್ಮ ಟೀಮು ಏನಿತ್ತು ಹದಿಮೂರು ಜನಕ್ಕೂ ಕೂಡ ನಮ್ಮ ಹಾಲು ಉತ್ಪಾದಕರು ಏನು ಹೇಳ್ತಾರೆ ಅವರು ಎಲ್ಲರೂ ಕೂಡ ನಮಗೆ ತುಂಬ ಸಹಕಾರ ನೀಡಿ ಅತ್ಯಧಿಕ ಮತಗಳಿಂದ ನಮ್ಮನ್ನ ಜಯಶೀಲರು ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಏನು ಟೀಮ್ ಇತ್ತು ಎಲ್ಲರೂ ಸಹ ಪರಿಶ್ರಮ ಮತ್ತು ಬನ್ನೂರು ಜನತೆ ಆಶೀರ್ವಾದ ಮತ್ತು ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಮೇಲೆ ಇಟ್ಟಿರೋಂಥ ನಂಬಿಕೆನ ನಾನು ಮತ್ತು ನನ್ನ ಟೀಮು ಉಳಿಸ್ಕೊಂಡು ಡೈರಿ ಏನೈತೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಇದು ಕೆ ಕೃಷ್ಣಪ್ಪ ಅವರು ಅವರು ಮಾಡಿದಂಥ ಸಂಘ ಇದು ಸುಮಾರು ಒಂದು ಅರವತ್ತು ವರ್ಷದಿಂದ ಯುನಾಮಿನಸ್ ಆಗಿ ಬಂತಾ ಇತ್ತು. ಆ ಒಂದು ಇದಕ್ಕೆ ಅವರು ಅಕಾಲಿಕ ಮರಣದಿಂದ ಈ ಒಂದು ಎಲೆಕ್ಷನ್ ಮಾಡಲೇಬೇಕಾದ ಪರಿಸ್ಥಿತಿಯಲ್ಲಿ ನಾವು ಕಂಟೆಸ್ಟ್ ಮಾಡಿದ್ದು. ಹಂಗಾಗಿ ನಾವು ಅವ್ರ ಹೆಸರಿಗೂ ಕೂಡ ಚ್ಯುತಿ ಬರದೇ ಇರಂಗೆ ನಡ್ಕೊಳಕ್ಕೆ ನಾನು ಇಷ್ಟ. ಈಗ ಡೈರಿ ಹೊಸದಾಗಿರೋದ್ರಿಂದ ಅಲ್ಲಿ ರೂಪುರೇಷೆಗಳು ಏನೈತೆ ತಿಳ್ಕೊಂಡು ಅದನ್ನ ನಾನು ನನ್ನ ಕೈಲಿ ಸಾಧ್ಯವಾದಷ್ಟು ಏನು ಉತ್ಪಾದಕರಿಗೆ ಸಹಕಾರ ಮಾಡಬೇಕು, ಹೆಲ್ಪ್ ಮಾಡಬೇಕು, ಅದನ್ನೆಲ್ಲನೂ ಮಾಡೋಕ್ಕೆ ಇಷ್ಟಪಡ್ತೀನಿ.